ಕೇಂದ್ರ ಸರ್ಕಾರವು ನರೇಗಾ ಯೋಜನೆಯ ಹೆಸರು ಮತ್ತು ಸ್ವರೂಪವನ್ನು ಬದಲಿಸಿರುವುದನ್ನು ಖಂಡಿಸಿ dakshinakannada ಜಿಲ್ಲಾ ಕಾಂಗ್ರೆಸ್ ಹಮ್ಮಿಕೊಂಡಿರುವ ಮನರೇಗಾ ಬಚಾವ್ ಸಂಗ್ರಾಮ ಪಾದಯಾತ್ರೆಯ ಭಾಗವಾಗಿ ಮುಡಿಪು ಹಾಗೂ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಫರಂಗಿಪೇಟೆಯಲ್ಲಿ ಸಾರ್ವಜನಿಕ ಸಭೆ ನಡೆಯಿತು.
ಪ್ರಧಾನಮಂತ್ರಿಯಾಗಿದ್ದಂತಹ ಮನಮೋಹನ್ ಸಿಂಗ್ ಅವರ ದೂರದೃಷ್ಟಿತ್ವದ ಫಲವಾಗಿ ಆಗ ಯು ಪಿ ಎಯಲ್ಲಿ ನಮ್ಮ ಜೊತೆಗೂಡಿರ್ತಕ್ಕಂಥ ಎಲ್ಲ ಪಕ್ಷಗಳ ಬೆಂಬಲದೊಂದಿಗೆ ಜನಪರವಾಗಿರ್ತಕ್ಕಂಥ ಒಂದು ಯೋಜನೆಯನ್ನು ತರಬೇಕು ಅಂತ ಅನ್ನಿಸ್ತು. ತರಬೇಕಾದಂಥ ಕಾರ್ಯ ಏನು ಅಂತಂದ್ರೆ, ಆಗ ಕಂಡು ಕೇಳರಿಯದ ಬರಗಾಲ ಮಹಾರಾಷ್ಟ್ರದ ವಿದರ್ಭದಲ್ಲಿ ಬಂದಿತ್ತು, ರಾಜಸ್ಥಾನದಲ್ಲಿ ಬರಗಾಲ ಬಂದಿತ್ತು. ಗ್ರಾಮೀಣದ ಜನ ಉದ್ಯೋಗಕ್ಕಾಗಿ ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಜನ ಗುಳೆ ಹೋಗಬಾರ್ದು, ಊರು ಬಿಟ್ಟು ಹೋಗಬಾರ್ದು, ತಮ್ಮ ನೆಲೆಯನ್ನು ಬಿಟ್ಟು ಹೋಗ್ತಕ್ಕಂಥ ಆತಂಕದ ಪರಿಸ್ಥಿತಿ ಉಂಟಾಗಬಾರ್ದು, ಅವರಿಗೆ ಕೂಲಿಗಾಗಿ ಕಾಳು ಅನ್ನುವಂಥದ್ದು ಒಂದು ಉದ್ಯೋಗದ ಖಾತ್ರಿಯಾಗಬೇಕು ಅಂತ ಹೇಳಿ ಗಮನಿಸಿ ಯು ಪಿ ಎ ಒಂದರಲ್ಲಿ ಅರ್ಥಾತ್ ಕಾಂಗ್ರೆಸ್ ಪಕ್ಷದ ಜನಪರ ಕಾರ್ಯಕ್ರಮವಾಗಿ National Rural Employment Guarantee Scheme ಅನ್ನು ನಾವು ಜಾರಿಗೆ ತಂದೆವು. ಜಾರಿಗೆ ತಂದಾದ ಮೇಲೆ ಬರೀ ಇದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇದ್ದರೆ ಸಾಲದು, ಇದಕ್ಕೆ ಒಬ್ಬ ಪುಣ್ಯಾತ್ಮನ ಮಹಾತ್ಮನ ಹೆಸರನ್ನು ಇಡಬೇಕು ಅಂತೇಳಿ ಸಂಕಲ್ಪಿಸಿದ್ದರ ಫಲವಾಗಿ ನಾವು ಅದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ತಂದೆವು.
ಯಾತ್ರೆ ಮೊನ್ನೆ ಸುಳ್ಯದಿಂದ ಪ್ರಾರಂಭವಾಗಿ ಇವತ್ತು ಕಲ್ಲಡ್ಕ ಮುಖಾಂತರ, ಬಿ ಸಿ ರೋಡ್ ಮುಖಾಂತರ ಇವತ್ತು ಫರಂಗಿಪೇಟೆಯಲ್ಲಿ ಬೃಹ ಬೃಹತ್ ಬಹಿರಂಗ ಸಭೆಯ ಇವತ್ತು ನಡೀತಾ ಇದೆ.